Welcome to my channel drushtibottu. ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಶರಾವತಿ ಅವರು ಪ್ಲಾನ್ ಪ್ರಕಾರ ಸೀಮಾನ ಸ್ಟೇಜ್ ಮೇಲೆ ಕರೆಸ್ತಾರೆ. ಸೀಮಾ ಸ್ಟೇಜ್ ಮೇಲೆ ಹೋಗ್ತಿದ್ದಂಗೆ ಇಲ್ಲಿ ಮಾದೇವ ಹಾಗೂ ಚೆನ್ನಮ್ಮ ಅವ್ರಿಗಂತೂ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ರೂಪ, ಅವರು ಸೀಮಾ ಅಂತ ಕರಿತಿರೋದು, ನೀನು ಕೂತ್ಕೋ, ಯಾಕೆ ಹೋಗ್ತಿದ್ಯಾ ಅಂತ ಮಾದೇವ ಹೇಳ್ತಾರೆ. ಆದ್ರೂ ಇಲ್ಲಿ ಸೀಮಾ ಅಂದ್ರೆ ರೂಪಾ ಅವರು ಶರಾವತಿ ಕರಿತಿದ್ದಂಗೆ ಸ್ಟೇಜ್ ಮೇಲೆ ಹೊರಟೋಗ್ತಾರೆ. ಸೀಮಾ ಸ್ಟೇಜ್ ಮೇಲೆ ಹೋಗಿರೋದ್ ನೋಡಿ ದತ್ತ ಅಂತೂ ತುಂಬಾ ಕೋಪ ಮಾಡ್ಕೋತಿದ್ರೆ, ಆ ಕಡೆ ದೃಷ್ಟಿ ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ಇಲ್ಲಿ ನನ್ ಬರ್ತಡೆಗೆ ಬಂದಿರೋರೆಲ್ಲ ನನ್ ಫ್ಯಾಮಿಲಿ ಫ್ರೆಂಡ್ಸ್ ಹಾಗೆ ಕ್ಲೋಸ್ ಫ್ರೆಂಡ್, ಇವ್ರ ಪರಿಚಯ ನಿಮ್ಗೆ ಮೊದ್ಲೇ ಇರುತ್ತೆ. ದತ್ತಾತ್ರೇಯ ದತ್ತ ಬಾಯ್ ಆದಾಗ ಅದಕ್ಕಿಂತ ಮುಂಚೆ ಅವನ್ ಜೊತೆ ಇದ್ದಿದ್ದು ಈಗೇನೆ. ಎಷ್ಟೋ ವರ್ಷದಿಂದ ಇವ್ಳು ಕಳ್ದೋದಾಗ ನಮ್ ದತ್ತಂತೂ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದ. ಅವಳು ವಾಪಸ್ ಬರ್ಲಿ ಅಂತ ಹೇಳಿ ವರ್ಷಾನ್ಗಟ್ಲೆ ಅಂಬಲ್ಸ್ತಿದ್ದ. ನನ್ ತಮ್ಮನ ಆಸೆಯಂತೆ ಸೀಮಾ ಇವತ್ತು ನಮ್ ಜೊತೆ ಇದ್ದಾಳೆ ಅಂತ ಇಲ್ಲಿ ಶರಾವತಿ ಅವರು ಸೀಮಾನ ಪಕ್ಕದಲ್ಲಿ ನಿಂತ್ಕೊಂಡು ಸ್ಟೇಜ್ ಅಲ್ಲಿ ಅನೌನ್ಸ್ ಮಾಡ್ತಾರೆ. ಇಲ್ಲಿ ಚೆನ್ನಮ್ಮ ಮಾತ್ರ ದೃಷ್ಟಿ ಹತ್ರ ಹೋಗಿ, ಏನೇ ದೃಷ್ಟಿ ಇದೆಲ್ಲ, ಹಾಗಾದ್ರೆ ಶರಾವತಿ ಅಮ್ಮ ಅವ್ರು ಮಾತಾಡ್ತಾ ಏನು ಅಂತ ಚೆನ್ನಮ್ಮ ಹೇಳ್ತಿದ್ರೆ ದೃಷ್ಟಿ ಮಾತ್ರ ಏನು ಮಾತಾಡ್ತೆ ಹಾಗೆ ನಿಂತ್ಕೊಬಿಡ್ತಾರೆ. ಅಲ್ಲಿದ್ದಂತ ವ್ಯಕ್ತಿ ನಾನ್ ಸ್ವಲ್ಪ ಹೊತ್ತು ಬಂದು ಸ್ಟೇಜ್ ಮೇಲೆ ಮಾತಾಡ್ಬೋದು ಅಂತ ಕೇಳ್ತಿದ್ರೆ ಶರಾವತಿ ಅವರು ಅಯ್ಯೋ ಸರ್ ಅದನ್ನ ಕೇಳ್ತಿರಲ್ಲ ಬನ್ನಿ ಅಂತ ಹೇಳ್ತಾರೆ. ಆಮೇಲೆ ಆ ವ್ಯಕ್ತಿ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಿರ್ತಾರೆ. ಆವತ್ತು ಅಬ್ಬಕ್ಕ ಅವರು ಇಡೀ ಊರಿಗೆ ಅನ್ನದಾನ ಮಾಡ್ಬೇಕಾದ್ರೆ ನಾನ್ ಬಂದಿರ್ಲಿಲ್ಲ, ಅಷ್ಟು ವರ್ಷದಿಂದ ಪ್ರೀತಿಸ್ತಿದ್ದ ಸೀಮಾನೆ ನೀವು ಮದ್ವೆ ಆಗಿದ್ದೀರಾ, ನಿಮ್ ಜೋಡಿ ಅಂತೂ ಸೂಪರ್ ಆಗಿದೆ ದತ್ತಾಬಾಯಿ ಅವರೇ ಅಂತ ಆ ವ್ಯಕ್ತಿ ಹೇಳ್ತಿದ್ರೆ ದತ್ತಂಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಅಲ್ಲಿದ್ದ ಬಂದಿರೋ ಜನಗಳೆಲ್ಲ ಖುಷಿಯಿಂದ ಚಪ್ಪಾಳೆ ಹೊಡಿತಿರ್ತಾರೆ. ನಿಜವಾಗ್ಲೂ ಇವ್ರನ್ನ ಹೆಂಡತಿಯಾಗಿ ಪಡೆಯೋದಕ್ಕೆ ಪುಣ್ಯ ಮಾಡಿದೀರಾ, ಯಾಕೆಂದ್ರೆ ಎಷ್ಟೋ ಜನಕ್ಕೆ ತಾನ್ ಪ್ರೀತಿಸಿದಂತ ಹುಡ್ಗಿ ಯಾವತ್ತೂ ಹೆಂಡತಿಯಾಗಿ ಸಿಗೋದಿಲ್ಲ. ಅಂತದ್ರಲ್ಲಿ ನೀವು ಅಷ್ಟು ವರ್ಷ ಪ್ರೀತಿಸಿರೋ ಹುಡ್ಗಿ ಇವಾಗ ನಿಮ್ ಹೆಂಡತಿ ಆಗಿದ್ದಾರೆ ಅಂದ್ರೆ ನೀವಂತೂ ತುಂಬಾ ಪುಣ್ಯ ಮಾಡಿದೀರಾ ಅಂತ ಆ ವ್ಯಕ್ತಿ ಹೇಳ್ತೀರಾ. ದತ್ತಂಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಒಂದ್ ನಿಮಿಷ ಸಾಕು ನಿಲ್ಸಿ ಅಂತ ಇಲ್ಲಿ ದತ್ತ ಕೂಗಾಡ್ಬಿಡ್ತಾರೆ. ಆಗ ಅಲ್ಲಿರೋರ್ಗೆಲ್ಲ ತುಂಬಾ ಶಾಕ್ ಆಗುತ್ತೆ. ಆಮೇಲೆ ಇಲ್ಲಿ ದತ್ತ ದೃಷ್ಟಿ ಹತ್ರ ಹೋಗ್ತಾರೆ. ದೃಷ್ಟಿ ಕೈ ಹಿಡ್ಕೋತಾರೆ. ಆದ್ರೆ ಇಲ್ಲಿ ದೃಷ್ಟಿ ಮಾತ್ರ ಕೈನ ಬಿಡಿಸ್ಕೋತಿರ್ತಾರೆ. ಆಗ ದತ್ತಂಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಬಾ ದೃಷ್ಟಿ ನನ್ ಜೊತೆ ಅಂತ ಹೇಳಿ ದೃಷ್ಟಿನ ದತ್ತ ಸ್ಟೇಜ್ ಮೇಲೆ ಕರ್ಕೊಂಡು ಹೋಗ್ತಾರೆ. ನೀವೆಲ್ಲ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ಇವಳು ನನ್ ಹೆಂಡತಿ ದೃಷ್ಟಿ, ನಾನು ಇವಳಿಗೆ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿದ್ದೀನಿ ಅಂತ ದತ್ತ ದೃಷ್ಟಿನ ತೋರ್ಸ್ಕೊಂಡು ಹೇಳ್ತಾ ಇರ್ತಾರೆ. ಆಗ ಮಾದೇವ ಹಾಗೂ ಚೆನ್ನಮ್ಮ ಅವ್ರಿಗಂತೂ ತುಂಬಾ ಖುಷಿ ಆಗ್ತಿರ್ತಾರೆ. ಆದ್ರೆ ದತ್ತನ್ ಮಾತ್ ಕೇಳಿ ಇಲ್ಲಿ ಸೀಮಾ ಹಾಗೂ ಶರಾವತಿ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ನೀವ್ ಅನ್ಕೊಂಡಿರೋ ತರ ಇವ್ರು ಸೀಮಾ ಅಲ್ಲ, ಇವ್ರ ಹೆಸರು ರೂಪಾ ಅಂತ, ನನ್ ಹೆಂಡತಿ ಇದಾರಲ್ಲ ದೃಷ್ಟಿ ಅಂತ, ಇಲ್ಲಿ ನಿಂತಿದಾರಲ್ಲ ದೃಷ್ಟಿ ಅಂತ, ಅವ್ರ ಅಕ್ಕ ರೂಪಾ ಅವರು ಅಂತ ಇಲ್ಲಿ ದತ್ತ ಪರಿಚಯ ಮಾಡಿಸ್ಕೊಡ್ತಿರ್ತಾರೆ. ಅವತ್ತು ನಮ್ಮಮ್ಮ ಅಬ್ಬಕ್ಕ ಅವರು ಇಡೀ ಹುಬ್ಬಳ್ಳಿ ಜನತೆಗೆ ಅನ್ನದಾನ ಮಾಡಿಸಿದಾಗ ಇವ್ರನ್ನೇ ಪರಿಚಯ ಮಾಡಿಸ್ಕೊಂಡಿದ್ದು, ಇವಳೇ ನನ್ನ ಹೆಂಡತಿ ಅಂತ ದತ್ತ ದೃಷ್ಟಿ ಕೈ ಇಟ್ಕೊಂಡು ಎಲ್ಲಾರ್ಗು ಹೇಳ್ತಿರ್ತಾರೆ. ಹೌದಾ, ದಯವಿಟ್ಟು ಕ್ಷಮಿಸ್ಬಿಡಿ ದತ್ತಬಾಯ್, ನಾನೇನೋ ಮಿಸ್ಟೇಕ್ ಮಾಡ್ಕೊಬಿಟ್ಟೆ ಅನ್ಸುತ್ತೆ, ಆದ್ರೂ ನಿಮ್ಮಿಬ್ರು ಜೋಡಿ ತುಂಬಾ ಚೆನ್ನಾಗಿದೆ, ನೂರ್ ಕಾಲ ಖುಷಿಯಾಗಿರಿ ಅಂತ ಇಲ್ಲಿ ಬಂದಿದ್ದಂತ ವ್ಯಕ್ತಿ ದತ್ತಬಾಯ್ ಹಾಗೂ ದೃಷ್ಟಿಗೆ ಹೇಳ್ತಿರ್ತಾರೆ. ದೃಷ್ಟಿಗಂತೂ ದತ್ತ ಕೈ ಇಟ್ಕೊಂಡಿರೋ ನೋಡಿ ತುಂಬಾ ಖುಷಿ ಆಗ್ತಿರುತ್ತೆ. ಅಲ್ಲ ದತ್ತು, ಏನ್ ಮಾಡಕ್ ಹೊರಟಿದ್ಯಾ ಅಂತ ಶರಾವತಿ ಹೇಳ್ತಿದೆ. ಅಕ್ಕ ಈಗೇನು ಮಾತಾಡ್ಬೇಡಿ, ನೀವೇನ್ ಮಾಡಕ್ ಹೊರಟಿದ್ದೀರಾ ಅಂತ ನಿಮ್ಗೆ ಗೊತ್ತಿದ್ಯಾ? ಅಲ್ಲ ಆಸೆ ಮನೆ ಯಾಕೆ ಸ್ಟೇಜ್ ಮೇಲೆ ಕರ್ಸಿದ್ರಿ, ಅದೆಲ್ಲ ಕರ್ಸೋ ಅವಶ್ಯಕತೆ ಇತ್ತಾ ಅಂತ ಇಲ್ಲಿ ದತ್ತ ಶರಾವತಿ ಕೇಳ್ತಾರೆ. ಹಾಗಲ್ಲ ದತ್ತ, ನಿನ್ಗೆ ಸೀಮಾ ಕಂಡ್ರೆ ಎಷ್ಟಿಷ್ಟ ಅಂತ ಗೊತ್ತು, ಅವಳು ಬಿಟ್ಟೋಗಿದ್ದಾಳೆ ಅಂತ ನೀನು ಕೋಪ ಮಾಡ್ಕೊಂಡಿರ್ಬೋದು, ಆದ್ರೆ ನಿನ್ ಮನ್ಸಲ್ಲೆಲ್ಲ ಸೀಮಾನೇ ಇರೋದು ಅಂತ ನಂಗೆ ತುಂಬಾ ಚೆನ್ನಾಗ್ ಗೊತ್ತು ಅಂತ ಶರಾವತಿ ಹೇಳ್ತಿದ್ರೆ, ಅಕ್ಕ ನೀವ್ ಹೇಳ್ತಿರೋದೆಲ್ಲ ಸುಳ್ಳು, ಯಾಕೆಂದ್ರೆ ನನ್ ಮನ್ಸಲ್ಲಿರೋದು ನನ್ ಹೆಂಡತಿ ದೃಷ್ಟಿ ಮಾತ್ರ, ಅವಳು ಬಿಟ್ಟು ನನ್ ಮನ್ಸಲ್ಲಿ ಯಾರಿಗೂ ಸ್ಥಾನ ಇಲ್ಲ ಅಂತ ದತ್ತ ಹೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ದೃಷ್ಟಿಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಆಮೇಲೆ ಎಲ್ಲರೂ ಖುಷಿಯಾಗಿ ಬರ್ತಡೇನ ಕೇಕ್ ಕಟ್ ಮಾಡ್ತಿರ್ತಾರೆ. ಅಷ್ಟೊತ್ತಿಗೆ ಅದಕ್ಕೆ ಸಮಯ ಆಗಿ ಕರೆಕ್ಟ್ ಆಗಿ ಇಲ್ಲಿ ಅಬ್ಬಕ್ಕ ಬರ್ತಾರೆ. ಅಬ್ಬಕ್ಕ ಬರ್ತಿರೋದ್ ನೋಡಿ ತುಂಬಾನೇ ಶಾಕ್ ಆಗ್ಬಿಡುತ್ತೆ ಶರಾವತಿಗಂತೂ. ದತ್ತಂಗಂತೂ ತನ್ನ ತಾಯಿ ನೋಡಿ ತುಂಬಾ ಖುಷಿ ಆಗ್ತಿರುತ್ತೆ. ಅಮ್ಮ ಹೇಗಿದ್ದೀರಾ ಅಂತ ಹೇಳಿ ಇಲ್ಲಿ ದತ್ತ ಮಾತ್ರ ಅಬ್ಬಕ್ಕ ಅವ್ರನ್ನ ಖುಷಿಯಿಂದ ತಪ್ಕೋತಾರೆ. ನಾನ್ ಚೆನ್ನಾಗಿದ್ದೀನಿ ದತ್ತ, ನೀನ್ ಹೇಗಿದ್ಯಾ ಅಂತ ಅಬ್ಬಕ್ಕ ದತ್ತನ್ ಕೇಳ್ತಿರ್ತಾರೆ. ಅಮ್ಮ ನಾನು ಚೆನ್ನಾಗಿದ್ದೀನಿ, ನಿಮ್ಮನ್ ನೋಡಿ ಎಷ್ಟ್ ದಿನ ಆಯ್ತಮ್ಮ, ಇವಾಗ್ಲಾದ್ರೂ ನಿಮ್ಗೆ ನಮ್ಮನ್ ನೋಡ್ಬೇಕು ಅಂತ ಅನ್ಸ್ತಲ್ಲ, ಆ ಆಶ್ರಮ ಬಿಟ್ಟು ಬಂದ್ರಲ್ಲ ನಂಗಷ್ಟೇ ಸಾಕು ಅಂತ ದತ್ತ ಹೇಳ್ತಿರ್ತಾರೆ. ಹಾ ದತ್ತ, ನಾನು ಒಂದ್ ಕೆಲವೊಂದಿಷ್ಟು ಕರ್ತವ್ಯಗಳಿದೆ, ಆ ಕರ್ತವ್ಯನ ಮಾಡ್ಬಿಟ್ಟು ಹೋಗೋದಕ್ ಬಂದಿದ್ದೀನಿ ಅಂತ ಇಲ್ಲಿ ಅಬ್ಬಕ್ಕ ಹೇಳ್ತಾರೆ. ಏನಮ್ಮ ಏನ್ ಕರ್ತವ್ಯ ಅಂತ ಇಲ್ಲಿ ದತ್ತ ಕೇಳ್ತಿದ್ರೆ, ಅದೆಲ್ಲ ಸಮಯ ಬಂದಾಗ ನಿಂಗೆ ಗೊತ್ತಾಗುತ್ತೆ, ಬಾ ಹೋಗೋಣ ಅಂತ ಹೇಳಿ ಇಲ್ಲಿ ಅಬ್ಬಕ್ಕ ದತ್ತನ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಇಲ್ಲಿ ಶರಾವತಿ ಮಾತ್ರ ಅಮ್ಮ ಅಂತ ಹೇಳಿ ಖುಷಿಯಿಂದ ಮಾತಾಡಿಸ್ತಿರ್ತಾರೆ. ಹಾಗೆ ಇಲ್ಲಿ ಅಬ್ಬಕ್ಕ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಿ ಅಬ್ಬಕ್ಕ ಶರಾವತಿಗೆ ಹೇಳ್ತಿರ್ತಾರೆ. Thank you so much ಅಮ್ಮ, ನೀನ್ ಬಂದಿರೋದಂತೂ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಏನಮ್ಮ ಸರ್ಪ್ರೈಸ್ ಆಗಿ ಬಂದ್ಬಿಟ್ಟಿದ್ದೀರಲ್ಲ, ಒಂದ್ ಮಾತು ನನ್ಗೆ ಹೇಳಿದ್ರೆ ನಾನೇ ಬಂದು ಆಶ್ರಮದಿಂದ ಕರ್ಕೊಂಡ್ ಬರ್ತೀನಲ್ಲ ಅಂತ ಇಲ್ಲಿ ಶರಾವತಿ ಹೇಳ್ತಿರ್ತಾರೆ. ಪರವಾಗಿಲ್ಲ ಶರು, ನಾನ್ ಈ ತರ ಬಂದಿರೋದ್ರಿಂದ ಅಲ್ವಾ ನಿಂಗೆ ಸರ್ಪ್ರೈಸ್ ಅನ್ಸಿತ್ತು, ನಾನೇನಾದ್ರೂ ಹೇಳ್ಬಿಟ್ ಬಂದಿದ್ರೆ ನಿನ್ ಬರ್ತಡೆಗೆ ಸರ್ಪ್ರೈಸ್ ಅನ್ಸ್ತಿರ್ಲಿಲ್ಲ, ಹಾಗೆ ನಿನ್ ಖುಷಿನೂ ಆಗ್ತಿರ್ಲಿಲ್ಲ ಅಂತ ಇಲ್ಲಿ ಅಬ್ಬಕ್ಕ ಹೇಳ್ತಾರೆ. ಆದ್ರೆ ಶರಾವತಿ ಮಾತ್ರ ಮನ್ಸಲ್ಲೇ ಬೈಕೋತಿರ್ತಾರೆ. ನಾನೇನು ಸೀಮಾನ ಹೇಗಾದ್ರೂ ಮಾಡಿ ದತ್ತನ್ ಹೆಂಡತಿ ಅಂತ ಎಲ್ಲಾರ್ ಮುಂದೆ ಹೇಳೋಣ ಅನ್ಕೊಂಡೆ, ಅದು ಪ್ಲಾನ್ ವರ್ಕ್ ಆಗಿಲ್ಲ ಅಂದ್ರೆ ಆ ದತ್ತನ ಮುಗಿಸ್ಬಿಡು ಅಂತ ಸೀಮಾ ಹೇಳಿದ್ರೆ, ಇಲ್ಲಿ ನೋಡಿದ್ರೆ ಅಮ್ಮ ಯಾರಿಗೂ ಹೇಳ್ದೆ ಬಂದಿದಾರಲ್ಲ, ಅಮ್ಮ ಇಲ್ಲಿ ಬರೋದಕ್ಕೆ ಹೇಗ್ ಸಾಧ್ಯ, ನನ್ ಬರ್ತಡೆ ಅಂತ ಗೊತ್ತಾಗ್ ಬಂದ್ರ ಅಥವಾ ಇದ್ರಲ್ಲಿ ಕಿಶೋರ್ ಕೈವಾಡ ಏನಾದ್ರೂ ಇದ್ಯಾ ಅಂತ ಶರಾವತಿ ಮನ್ಸಲ್ಲೇ ಬೈಕೋತಿರ್ತಾರೆ. ಆಮೇಲೆ ಇಲ್ಲಿ ಅಬ್ಬಕ್ಕ ಅವ್ರ ಮಾತ್ರ ತುಂಬಾ ಖುಷಿಯಿಂದ ದೃಷ್ಟಿನ ಮಾತಾಡ್ಸ್ತಿರ್ತಾರೆ. ದೃಷ್ಟಿ ಮಾತ್ರ ಅಬ್ಬಕ್ಕ ಅವ್ರು ನೋಡಿ ಹೋಗಿ ಆಶೀರ್ವಾದ ತಗೋತಾರೆ. ಅಮ್ಮವ್ರೇ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಇಲ್ಲಿ ದೃಷ್ಟಿ ಕೇಳ್ತಿದ್ರೆ, ಏನ್ ದೃಷ್ಟಿ ಅಮ್ಮವ್ರೆ ಅಂತ ಹೇಳ್ದ ಅಂತ ಅಬ್ಬಕ್ಕ ಕೇಳ್ತಾರೆ. ಅದು ಅದು ಅಂತ ದೃಷ್ಟಿ ಹೇಳ್ತಿರ್ತಾರೆ. ನಾನು ನಿಂಗೆ ಏನಾಗ್ಬೇಕು ಅಂತ ಅಬ್ಬಕ್ಕ ಕೇಳ್ತಿದ್ರೆ, ಅದು ಅಮ್ಮವ್ರೆ ಅಂತ ದೃಷ್ಟಿ ಹೇಳ್ಬಿಡ್ತಾರೆ. ನೋಡು ಮತ್ತೆ ನೋಡು ಅಮ್ಮವ್ರೆ ಅಂತ ಹೇಳ್ತಿದ್ಯಲ್ಲ, ಯಾಕೆ ಪ್ರೀತಿಯಿಂದ ಅತ್ತೆ ಅಂತ ಕರಿಬಾರ್ದ ಅಂತ ಅಬ್ಬಕ್ಕ ಹೇಳ್ತಾರೆ. ಅಬ್ಬಕ್ಕ ಮಾತ್ ಕೇಳಿ ಇಲ್ಲಿ ದೃಷ್ಟಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಆದ್ರೆ ಶರಾವತಿ ಮಾತ್ರ ಕೋಪ ಬರ್ತಿರುತ್ತೆ. ನೀನು ನನ್ ಮಗಂಗೆ ಹೆಂಡತಿ ಆದ್ಮೇಲೆ ನಮ್ಮನೆ ಸೊಸೆ, ನೀನು ನನ್ನನ್ನ ಅತ್ತೆ ಅಂತಾನೆ ಕರಿಬೇಕು, ಇನ್ ಮುಂದೆ ನನ್ನನ್ನ ಅಮ್ಮವ್ರೆ ಅಂತ ಕರಿಬೇಡ ಅಂತ ಅಬ್ಬಕ್ಕ ಹೇಳ್ತಾರೆ. ಆಗ ಇಲ್ಲಿ ದೃಷ್ಟಿ ಸರಿಯತ್ತೆ ಅಂತ ಖುಷಿ ಪಡ್ತಿರ್ತಾರೆ. ಮತ್ತೆ ಶರು, ಬರ್ತಡೆ ಎಲ್ಲ ಏನು ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ಬಿಟ್ಟಿದ್ಯಲ್ಲ, ನೀನ್ ಯಾವ ವರ್ಷನೂ ಇಷ್ಟು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ಕೋತಾನೆ ಇರ್ಲಿಲ್ವಲ್ಲ ಅಂತ ಅಬ್ಬಕ್ಕ ಶರಾವತಿ ಕೇಳ್ತಿರ್ತಾರೆ. ಅದು ಅಮ್ಮ ಏನೋ ಗೊತ್ತಿಲ್ಲ ಅಮ್ಮ, ಈ ವರ್ಷ ನಂಗಂತೂ ತುಂಬಾ ಖುಷಿ ಆಗ್ತಿತ್ತು, ಅದಕ್ಕೋಸ್ಕರ ಮನೆಯವ್ರನ್ನೆಲ್ಲ ಗೆಟ್ ಟುಗೆದರ್ ಆದಂಗೂ ಆಗುತ್ತೆ ಅಂತ ಹೇಳಿ ಎಲ್ಲಾರ್ನು ಕರ್ಸಿದೀನಿ ಅಮ್ಮ, ಅದಕ್ಕೋಸ್ಕರ ಅಂತಾನೆ ಮನೇಲಿ ಸೆಲೆಬ್ರೇಟ್ ಮಾಡ್ಕೋತಿದೀನಿ ಅಂತ ಶರಾವತಿ ಹೇಳ್ತಾರೆ. ಒಟ್ನಲ್ಲಮ್ಮ ನೀವು ಬಂದಿರೋದಂತೂ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ನೀವು ನನ್ ಬರ್ತಡೇ ಡೇನೆ ಬಂದಿರೋದ್ ನೋಡಿದ್ರೆ ಎಷ್ಟು ಸರ್ಪ್ರೈಸಿಂಗ್ ಆಗಿದೆ ಗೊತ್ತಾ, ನನ್ಗಂತೂ ಇಂಥ ಸರ್ಪ್ರೈಸ್ ಸಿಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ಇಲ್ಲಿ ಶರಾವತಿ ಅಬ್ಬಕ್ಕಗೆ ಹೇಳ್ತಾರೆ. ಅಯ್ಯೋ ಶರು, ಇದು ಸರ್ಪ್ರೈಸ್ ಅಲ್ಲ, ನಿಂಗೆ ಇದಕ್ಕಿಂತ ದೊಡ್ಡ ಉಡುಗೊರೆನೇ ಇದೆ, ಅದನ್ನ ನಾನ್ ಕೊಟ್ಟೆ ಕೊಡ್ತೀನಿ ಅಂತ ಇಲ್ಲಿ ಅಬ್ಬಕ್ಕ ಹೇಳ್ತಿರ್ತಾರೆ. ಇಲ್ಲಿ ಶರಾವತಿಗೆ ಒಂದ್ ಕಡೆ ತುಂಬಾ ಟೆನ್ಷನ್ ಶುರು ಆಗ್ತಿರುತ್ತೆ. ಆ ಕಡೆ ಕಿಶೋರ್ ಅಂತೂ ಅಬ್ಬಕ್ಕ ಬಂದಿರೋದ್ ನೋಡಿ ತುಂಬಾ ಖುಷಿ ಪಡ್ತಿರ್ತಾರೆ. ಏನಮ್ಮ ನನ್ಗೆ ಉಡುಗೊರೆ ಕೊಡ್ತೀಯಾ, ಏನಮ್ಮ ಉಡುಗೊರೆ ಕೊಡ್ತೀಯಾ, ಏನೋ ಪ್ಲಾನ್ ಮಾಡ್ಕೊಂಡೆ ಬಂದಂಗಿದೆ, ನನ್ಗಂತೂ ತುಂಬಾ ಖುಷಿ ಆಗ್ತಿದೆ ಅಮ್ಮ, ಏನಮ್ಮ ಆ ಉಡುಗೊರೆ ಅಂತ ಇಲ್ಲಿ ಶರಾವತಿ ಅಬ್ಬಕ್ಕನ ಕೇಳ್ತಾರೆ. ಅಲ್ಲಿ ನೋಡು ನಿನ್ನ ಉಡುಗೊರೆ ಬರ್ತಾ ಇದೆ ಅಂತ ಇಲ್ಲಿ ಅಬ್ಬಕ್ಕ ಹೇಳ್ತಿದ್ರೆ, ಆ ಕಡೆಯಿಂದ ಇಂಪನ ಅವರ ಎಂಟ್ರಿ ಆಗುತ್ತೆ. ಇಂಪನ ನೋಡಿ ಇಲ್ಲಿ ಶರುಗಂತೂ ತುಂಬಾ ಟೆನ್ಷನ್ ಶುರು ಆಗುತ್ತೆ. ಆ ಕಡೆ ಕಿಶೋರ್ ತುಂಬಾ ಖುಷಿ ಪಡ್ತಿರ್ತಾರೆ. ಅಂತೂ ಇಂತೂ ಅತ್ತೆ ನನ್ ಮಾತಿಗೆ ಕೇಳಿ ಬೆಲೆ ಕೊಟ್ಟು ನೀವು ವಾಪಸ್ ಬಂದ್ರಲ್ಲ, ನಂಗಷ್ಟೇ ಸಾಕು. ನೀವು ಹೇಗಾದ್ರೂ ಮಾಡಿ ಆ ಶರಾವತಿ ಹಠಾಸನ ನೀವು ಕಮ್ಮಿ ಮಾಡ್ಲೇಬೇಕು, ಇಲ್ಲಾಂದ್ರೆ ಇಡೀ ಮನೆನ ಹಾಳ್ ಮಾಡ್ಬಿಡ್ತಾಳೆ ಅಂತ ಇಲ್ಲಿ ಕಿಶೋರ್ ಮನ್ಸಲ್ಲೇ ಅನ್ಕೋತಿರ್ತಾರೆ. ಇಂಪನ ನೋಡಿ ಇಲ್ಲಿ ದತ್ತಂಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಅಮ್ಮ ಇವಳು ಇಲ್ಲೇನ್ ಮಾಡ್ತಿದ್ದಾಳೆ ಅಂತ ಹೇಳಿ ದತ್ತ ಕೂಗಾಡ್ತಿರ್ತಾರೆ. ಆಗ ದತ್ತ ಕೂಗಾಡ ನೋಡಿ ಇಂಪನ ಭಯ ಪಡ್ತಿರ್ತಾರೆ. ದತ್ತ, ನೀನ್ ಸುಮ್ನೆ ಅಲ್ಲೇ ನಿಂತ್ಕೋ, ನನ್ಗೆ ಯಾವ್ದನ್ನು ಉದ್ದೇಶ ಇಲ್ದೆ ಮಾಡಲ್ಲ. ನಾನ್ ಏನಾದ್ರೂ ಇವತ್ತು ಇಂಪನನ್ನ ಕರ್ಸಿದೀನಿ ಅಂತ ಅಂತಿದ್ರೆ ಅದಕ್ಕೆ ಒಂದು ಉದ್ದೇಶ ಇದ್ದೇ ಇರುತ್ತೆ, ಅದಕ್ಕೋಸ್ಕರ ನಾನು ಅವಳನ್ನ ಕರ್ಸಿದೀನಿ. ನೀನ್ ಯಾವ್ದೇ ಕಾರಣಕ್ಕೂ ಅವಳಿಗೆ ಬೈಯೋ ಹಾಗಿಲ್ಲ, ಏನು ಮಾತಾಡೋ ಹಾಗಿಲ್ಲ. ನೀನೇನಾದ್ರೂ ಮಾತಾಡಿದ್ರೆ ನನ್ ಮೇಲಾಣೆ ಅಂತ ಇಲ್ಲಿ ಅಬ್ಬಕ್ಕ ಹೇಳ್ಬಿಡ್ತಾರೆ. ಆಗ ದತ್ತಾಗಂತೂ ತುಂಬಾ ಟೆನ್ಷನ್ ಆಗಿ ಕೋಪ ಬರ್ತಿರುತ್ತೆ, ಹಾಗೆ ಸುಮ್ನಾಗ್ಬಿಡ್ತಾರೆ. ಇಲ್ಲಿ ದೃಷ್ಟಿ ಮಾತ್ರ ಇಂಪನ ನೋಡಿ ತುಂಬಾ ಶಾಕ್ ಆಗ್ತಾರೆ. ಅಶು, ಇಂಪನ ಅಮ್ಮೋರು ಯಾಕೆ ಬಂದ್ರು ಈ ಟೈಮಲ್ಲಿ, ಅವ್ರಿಗೆ ಇಲ್ಲೇನ್ ಕೆಲ್ಸ? ಅದ್ ನೋಡಿದ್ರೆ ಇದಕ್ಕಿದ್ದಂಗೆ ಅಬ್ಬಕ್ಕ ಅವರು ಬಂದ್ಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ಇಂಪನ ಅಮ್ಮೋರು ಬಂದ್ಬಿಟ್ಟಿದ್ದಾರೆ. ಏನ್ ನಡೀತಿದೆ ಇಲ್ಲಿ, ನನ್ ಜೀವನದಲ್ಲಿ ಏನೆಲ್ಲ ಆಗ್ತಿದೆ ಅಂತ ನಂಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿ ತುಂಬಾ ಟೆನ್ಷನ್ ಆಗ್ತಿರ್ತಾರೆ. ಆ ಕಡೆ ಶರಾವತಿಗಂತೂ ಟೆನ್ಷನ್ ಶುರು ಆಗಿರುತ್ತೆ. ಸುಮ್ಮನೆ ಇಂಪನನ್ನ ಕರ್ಕೊಂಡ್ ಬಂದಿದ್ದಾರೆ, ಇದ್ ಹೇಗ್ ಸಾಧ್ಯ ಅಂತ ಹೇಳಿ ಇಲ್ಲಿ ಶರಾವತಿ ಟೆನ್ಷನ್ ಮಾಡ್ಕೊತಿರ್ತಾರೆ. ಅಕಸ್ಮಾತ್ ಏನಾದ್ರು ಇಂಪನ ನಾನೇ ಅವಳನ್ನ ಮದ್ವೆ ಮಾಡ್ಕೊಬಿಡ ದತ್ತನ್ ಜೊತೆ ಓಡೋಟೋಗು, ನೀನ್ ಯಾವ್ದಾದ್ರು ಬಾಯ್ ಫ್ರೆಂಡ್ ಜೊತೆ ಎಲ್ಲ ಮಾಡ್ತಿದ್ಯಲ್ಲ ಅವನ್ ಜೊತೆ ಓಡೋಗು ಅಂತ ನಾನೇ ಹೆಲ್ಪ್ ಮಾಡಿದ್ದೇನಾದ್ರು ಇಂಪನ ಹೇಳ್ಬಿಟ್ಟಿದ್ದಾಳ. ಈ ವಿಷಯ ಏನಾದ್ರು ದತ್ತು ಮುಂದೆ ಹೇಳಿದ್ರೆ ನನ್ಗಂತೂ ಈ ಮನೇಲಿ ಉಳಿಗಾಲ ಇಲ್ಲ, ನಾನು ಇಷ್ಟು ವರ್ಷ ಕಷ್ಟಪಟ್ಟಿದ್ದೆಲ್ಲ ಹಾಳಾಯ್ತು ಅಂತ ಹೇಳಿ ಶರಾವತಿ ಮಾತ್ರ ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ದತ್ತ ಮಾತ್ರ ಇಂಪನ ನೋಡ್ಕೊಂಡು ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.